ನಮಸ್ಕಾರ ಹೇಳಿ.
ನಮಸ್ಕಾರ ಸಾಹೇಬ್ರೆ.
ನಮಸ್ಕಾರ ನಮಸ್ಕಾರ. ಯಾರು?
ಸೋಮಣ್ಣ ಅಂತ KEB ಅವರು.
ಹೇಳಿ ಸೋಮಣ್ಣ ಅವರೇ.
ಆರಾಮಿದ್ದೀರಿ?
ಆರಾಮಾಗಿದ್ದೀವಿ.
ತಮ್ಮಿಂದ ಒಂದ್ ಸಣ್ಣ ಕೆಲ್ಸ ಆಗ್ಬೇಕಲ್ಲ ಬುದ್ಧಿ.
ಹೇಳಿ.
ಆ ಸಫರ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಕುಂಡಿ ಬಿದ್ಬಿಟ್ಟಿ ವೆಹಿಕಲ್ ಓಡಾಡಕ್ ಆಯ್ತಾ ಇಲ್ಲ.
ಹಾ.
ಬೆಳಿಗ್ಗೆ ಜಾಮು ಅಂದ್ರೆ ಜಾಮು ಪಾಪ, ಎಲ್ಲ ಬಸ್ ಹತ್ತಕ್ ಆಯ್ತಲ್ಲ, ಎಲ್ಲ ಆ ಕಡೆ ಈ ಕಡೆ ಒದ್ದಾಡ್ತಾರೆ, ಪೊಲೀಸ್ನವ್ರು ಓಡಿಸ್ತಾರೆ.
ಹಾ.
ಅದ್ ನಿಮ್ ಗಮನಕ್ ಬಂದಿಲ್ವೇನೋ ಅನ್ಬಿಟ್ಟು ತಂದೆ.
ಸಬಾರ್ ಬಸ್ ಸ್ಟ್ಯಾಂಡ್ ಎದುರುಗಡೆನಾ?
ಬಸ್ ಸ್ಟ್ಯಾಂಡ್ ಎದುರುಗಡೆನೆ, ಬಸ್ ಸ್ಟ್ಯಾಂಡ್ ಎದುರುಗಡೆ ಫುಲ್ ಗುಂಡಿ ಸಾಹೇಬ್ರೆ.
ಹಾ.
ಅವನ್ ಈಗಾಗಿಲ್ಲ ಅದು, ಸುಮಾರು ದಿವಸದಿಂದ ಹಂಗೆ ಐತೆ.
ಹ್ಮ್.
ಬಟ್ ಇವತ್ ನೀರ್ ತುಂಬ್ಕೊಬಿಟ್ಟು ಎಲ್ಲ ಕೊರಕ್ಲಾಗ್ಬಿಟ್ಟಿ ಆ ಕಡೆಯಿಂದ ಬಸ್ ಹತ್ತಕ್ ಆಯ್ತಲ್ಲ, ಈ ಕಡೆ ಬಸ್ ಹೋಗಕ್ ಆಯ್ತಾ ಇಲ್ಲ.
ಹಾ. ಹಾ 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 ಹಾ.
ತುಂಬಾ ಹಳ್ಳ ಬಿದ್ಬಿಟ್ಟದೆ ಬುದ್ಧಿ.
ಏನ್ ಮಾಡ್ತಾರೆ ಸ್ಥಳೀಯ ಶಾಸಕರು, ಸ್ಥಳೀಯ ನಗರ ಪಾಲಿಕೆ ಸದಸ್ಯರುಗಳು, ಆ ಸ್ಥಳೀಯ ಇಂಜಿನಿಯರ್ಗಳು ಏನ್ ಮಾಡ್ತಾರೆ? ಇವ್ರು ಏನಕ್ಕೆ ಇವ್ರಿಗೆ ರಾಜಕೀಯ ಅಧಿಕಾರ ಅಂತ?
ಹೌದು, ಅದಕ್ಕೆ ಒಂಚೂರು ಕಾರ್ಪೊರೇಷನ್ಗೆ ಬಿಸಿ ಮುಟ್ಸಿದ್ರೆ ಕೆಲಸ ಮಾಡ್ತಾರೆ ಅಂತ
ಆಯ್ತು ಆಯ್ತು ಗೆಳೆಯರೆ,
ಸಾಹೇಬ್ರೆ. Thank you sir.
ಆಯ್ತು, ಧನ್ಯವಾದಗಳು.